ಆದರೂ ಸಹ ಸ್ವಲ್ಪ ಭಾನುವಾರದ ದಿವಸ ಸ್ವಲ್ಪ ನೀವು ನಿಮ್ಮ ಪ್ರತಿನಿತ್ಯದ ನಿಮ್ಮ ಈ ಒಂದು ವೃತ್ತಿಯಲ್ಲಿ ದಿನಕ್ಕೆ 18-20 ಗಂಟೆ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಾನುವಾರ ಒಂದು ದಿವಸ ಸ್ವಲ್ಪ ಒಂದು ವಿರಾಮ ತಗೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಿ. ಇಂಥ ಸಂದರ್ಭದಲ್ಲಿ ಇವತ್ತು ನಿಮ್ಮೆಲ್ಲರನ್ನ ಮೈಸೂರಿನ ಈ ಒಂದು ನಮ್ಮ ಪತ್ರಿಕಾ ಸ್ನೇಹಿತರ ಕಾರ್ಯಾಲಯ ಇಲ್ಲಿ ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥ ಒಂದು ಆಕಸ್ಮಿಕವಾಗಿ ನಾನು ಬರಬೇಕಾಯ್ತು. ಇವತ್ತು ಮೊದಲು ಪೂರ್ವ ನಿಗದಿತ ಕಾರ್ಯಕ್ರಮ ಇರಲಿಲ್ಲ, ಆದರೆ ಸಂಜೆ BJP ಮತ್ತು JDS ಪಕ್ಷಗಳ ಒಂದು ಜಂಟಿಯ ಸಭೆಯನ್ನು ಕರೆದಿದ್ದೇವೆ. ಆ ಹಿನ್ನೆಲೆಯಲ್ಲಿ ನಾನು ನಿನ್ನೆ ನೀತಿ ಆಯೋಗದ ಸಭೆಯನ್ನು ಮುಗಿಸಿ ರಾತ್ರಿ 11 ಗಂಟೆಗೆ ಬೆಂಗಳೂರಿಗೆ ಬಂದು ಬೆಳಗ್ಗೆ 5 ಗಂಟೆಗೆ ಎದ್ದು ನಮ್ಮ ನಂಜನಗೂಡಿನ ನಂಜುಂಡೇಶ್ವರನ ಒಂದು ದರ್ಶನ ಪಡೆದು ತಮ್ಮಗಳ ಮುಂದೆ ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡಲಿಕ್ಕೆ ಬಂದಿದ್ದೇನೆ. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮೈಸೂರಿನ ಕೊಡಗು ಮತ್ತು ಮೈಸೂರಿನ ಲೋಕಸಭಾ ಸದಸ್ಯರು ಯದುವೀರವರಿದ್ದಾರೆ. ನಮ್ಮ ಶಾಸಕಾಂಗ ಪಕ್ಷದ ನಾಯಕರಾಗಿರ್ತಕ್ಕಂಥ ಸುರೇಶ್ ಬಾಬು ಅವರು, ಶಾಸಕ ಮಿತ್ರರಾಗಿರ್ತಕ್ಕಂಥ ಹರೀಶ್ ಗೌಡ್ರು ಮತ್ತು ಅನ್ನೂರಿನ ಮಂಜುನಾಥ್ ಅವರು, ವಿಧಾನ ಪರಿಷತ್ತಿನ ಸದಸ್ಯರುಗಳಾಗಿರ್ತಕ್ಕಂಥ ಮಂಜೇಗೌಡರು, ವಿವೇಕ್ ಅವರು, ಅದಕ್ಕಿಂತ ಹೆಚ್ಚಾಗಿ ನನ್ನ ಆತ್ಮೀಯ ಸ್ನೇಹಿತ ಸಾರಾ ಮಹೇಶ್ ಅವರು. ಇವತ್ತು ನಿಮ್ಮ ಮುಂದೆ ಮಹಾದೇವ್ ಅವರು, ನಮ್ಮ ಮಾಜಿ ಶಾಸಕರು, ಮತ್ತೊಬ್ಬ ಇನ್ನಿಬ್ಬರು ಮಾಜಿ ಶಾಸಕರು ನನ್ನ ಆತ್ಮೀಯರು, ಅವರು ಸಹ ಅಶ್ವಿನ್ ಅವರು ಮತ್ತು ಮಹಾದೇವ್ ಅವರು ಇದ್ದಾರೆ. ಮತ್ತು ಎಲ್ಲ ಕೆಲವು ನಮ್ಮ ಪಕ್ಷದ ಮುಖಂಡರು ಇಲ್ಲಿ ಬಂದಿದ್ದಾರೆ. ನಾನು ಬೇರೆ ಖಾಸಗಿ ಹೋಟೆಲ್ನಲ್ಲಿ ನಿಮ್ಮನ್ನು ಕರೆದು ಪತ್ರಿಕಾಗೋಷ್ಠಿ ಕರೆದರೆ ಸ್ವಲ್ಪ ಕಾರ್ಯಕರ್ತರ ಕಿರಿಕಿರಿ ಆಗ್ಬೋದು ಅಂತಕ್ಕಂಥ ಹಿನ್ನೆಲೆ ನಿಮ್ಮಗಳಿಗೆ ನಾನು ಬೆಳಗ್ಗೆ ನಿಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ರವಿಯವರಿಗೆ ಫೋನ್ ಮಾಡೋದು. ಅವರು ಇಲ್ಲ, ಇವತ್ತು ಭಾನುವಾರ ನಮ್ಮ ಕಾರ್ಯಾಲಯದಲ್ಲೂ ಸಹ ಯಾವುದೇ ರೀತಿ ನಿಗದಿತವಾದಂಥ ಪತ್ರಿಕಾಗೋಷ್ಠಿಗಳಿಲ್ಲ, ದಯವಿಟ್ಟು ಇಲ್ಲೇ ಬಂದರೆ ಇನ್ನೂ ಒಳ್ಳೆಯದೇನೆ ಅಂತಕ್ಕಂಥ ಅವರು ಆಹ್ವಾನ ಕೊಟ್ಟರು. ಈಗ ದೀಪಕ್ ಅವರು ಮತ್ತು ರವಿಕುಮಾರ್ ಅವರು ಮತ್ತು ಪದಾಧಿಕಾರಿಗಳು ನಮ್ಮೆಲ್ಲರಿಗೂ ಏನು ಸ್ವಾಗತ ಕೊಟ್ಟಿದ್ದೀರಿ, ನಿಮಗೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಸ್ನೇಹಿತರುಗಳಿಗೂ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥದ್ರ ಮುಖಾಂತರ ಈ ಒಂದು ಸಂದರ್ಭದಲ್ಲಿ ನಿಮ್ಮಗಳ ಮುಂದೆ ಪ್ರಮುಖವಾಗಿ ಇವತ್ತು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮೂರನೇ ಬಾರಿಗೆ NDA ಸರ್ಕಾರ ದೇಶದ ಜನತೆಯ ಒಂದು ಆಶೀರ್ವಾದದೊಂದಿಗೆ ಸರ್ಕಾರ ರಚನೆ ಮಾಡಿರ್ತಕ್ಕಂಥದ್ದೇನಿದೆ, ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ BJPಯ ಲೋಕಸಭಾ ಸದಸ್ಯರು, ಪಕ್ಷದ ನಾಯಕರುಗಳು ಹಾಗೂ BJP ಪಕ್ಷದ ಜೊತೆ ಚುನಾವಣೆಯ ಪೂರ್ವದಲ್ಲೇ ಹೊಂದಾಣಿಕೆ ಮಾಡ್ಕೊಂಡಿರ್ತಕ್ಕಂಥ NDA ಪಕ್ಷದ ಲೋಕಸಭಾ ಸದಸ್ಯರು ಮತ್ತು ಆ ಪಕ್ಷಗಳ ನಾಯಕರುಗಳು ಒಳಗೊಂಡಂತೆ ಅವಿರೋಧವಾಗಿ ನರೇಂದ್ರ ಮೋದಿಯವರ ನಾಯಕತ್ವದ ಸರ್ಕಾರಕ್ಕೆ ಬೆಂಬಲ ಸೂಚಿಸಿದ್ದೇವೆ. ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ನರೇಂದ್ರ ಮೋದಿಯವರೇನು ದೇಶದ ಚುಕ್ಕಾಣಿಯನ್ನೇ ಹಿಡಿದಿದ್ದಾರೆ. ಕಳೆದ ಮಂಗಳವಾರ ನಮ್ಮ ಕೇಂದ್ರ ಸರ್ಕಾರದ ಆರ್ಥಿಕ ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರು ಏಳನೆಯ ಬಜೆಟನ್ನು ಲೋಕಸಭೆಯಲ್ಲಿ ಮಂಡನೆ ಮಾಡಿದ್ದಾರೆ. 24-25ನೇ ವರ್ಷದ ಆರ್ಥಿಕ ಚಟುವಟಿಕೆಗಳ ಈ ಒಂದು ಆಯವ್ಯಯದಲ್ಲಿ ಮುಂದಿನ ಈ ಒಂದು ವರ್ಷದ ಬಜೆಟನ್ನು ಇವತ್ತು ಯಾವ ರೀತಿಯಲ್ಲಿ ಏನು ಕಳೆದ ಚುನಾವಣೆ ಪೂರ್ವದಲ್ಲಿ ಫೆಬ್ರವರಿ ತಿಂಗಳಿನಲ್ಲಿ 24-25ನೇ ಸಾಲಿನ ಆಯವ್ಯಯಕ್ಕೆ ಸದನದ ಒಪ್ಪಿಗೆಯನ್ನು ವೋಟನ್ ಅಕೌಂಟ್ ತೆಗೆದುಕೊಂಡಂಥದ್ದೇನಿದೆ, ಅವತ್ತು ಏನು ವೋಟನ್ ಅಕೌಂಟ್ನಲ್ಲಿ ಯಾವೊಂದು ಕಾರ್ಯಕ್ರಮಗಳ ಸಂಪೂರ್ಣ ವಿವರಣೆಯನ್ನು ಕೊಡದೇ ಇದ್ದರು, ಮುಂದೆ ನಾವು ಸರ್ಕಾರ ರಚನೆ ಮಾಡ್ತೀವಿ ಅಂತಕ್ಕಂಥ ಒಂದು ಆತ್ಮವಿಶ್ವಾಸದಲ್ಲಿ ಎಲ್ಲ ರೀತಿಯ ಮುಂದಿನ ಒಂದು ವರ್ಷದ ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ಒಂದು ಅಡ್ವಾನ್ಸಾಗಿ ಒಂದು ಪಕ್ಷಿನೋಟವನ್ನು ದೇಶದ ಜನತೆ ಮುಂದೆ ಇಟ್ಟಿದ್ದರು. ಇವತ್ತು ಸಂಪೂರ್ಣವಾದಂಥ ಬಜೆಟನ್ನು ಕಳೆದ ಮಂಗಳವಾರ ಏನು ಮಂಡನೆ ಮಾಡಿದ್ದಾರೆ.
ಚುನಾವಣೆಗಿಂತ ಮುಂಚೆ ಸುಮಾರು 47 ಲಕ್ಷ ಕೋಟಿ ರೂಪಾಯಿಗಳ ಆಯವ್ಯವನ್ನು ಮಂಡನೆಯನ್ನು ಮಾಡಿದರು. ಅದು 1 ಲಕ್ಷ ಕೋಟಿ ಮತ್ತೆ ಪುನಃ ಹೆಚ್ಚಿಸ್ತಕ್ಕಂಥದ್ರ ಮುಖಾಂತರ ಇವತ್ತು 48 ಲಕ್ಷ ಕೋಟಿ ರೂಪಾಯಿಗಳ ಈ ವರ್ಷದ ಕಾರ್ಯಕ್ರಮಗಳನ್ನು ಲೋಕಸಭೆಯಲ್ಲಿ ಮಂಡನೆ ಮಾಡಿದ್ದಾರೆ. ಈ ಒಂದು ಬಜೆಟನ್ನು ಅವರು ಸದನದ ಮುಂದೆ ಇಟ್ಟಾಗ ಕಾಂಗ್ರೆಸ್ ಪಕ್ಷ ಮತ್ತು ಕೆಲವು INDAಯ ಅಂಗಪಕ್ಷಗಳೇನಿದ್ದಾವೆ, ಈ ಒಂದು ಬಜೆಟು ಕೇವಲ ಎರಡು ರಾಜ್ಯಗಳಿಗೆ ಹೆಚ್ಚಿನ ಒಂದು ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ದೇಶದ ಮತ್ತು ಯಾವುದೇ ಭಾಗದ ರಾಜ್ಯಗಳ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡಿಲ್ಲ ಅಂತಕ್ಕಂಥದ್ದು ಅವರ ಮೂಲ ಒಂದು ಆರೋಪ. ಆದರೆ ಒಂದು ಆರೋಪ ಮಾಡ್ತಕ್ಕಂಥ ಕಾಂಗ್ರೆಸ್ ನಾಯಕರಿರ್ಬೋದು, ಅವರ ಜೊತೆಯಲ್ಲಿರ್ತಕ್ಕಂಥ ಕೆಲವು ವಿರೋಧ ಪಕ್ಷಗಳೇನಿದ್ದಾವೆ, ಇವತ್ತು ದೇಶದಲ್ಲಿ ರಾಜ್ಯದಲ್ಲಿ ಯಾವುದೇ ಒಂದು ಆಯವ್ಯವನ್ನು ಮಂಡನೆ ಮಾಡಿದಾಗ ಆಯಾ ರಾಜ್ಯಗಳು ಮತ್ತು ದೇಶದ ಒಂದು ಬಜೆಟ್ನಲ್ಲಿ ಪ್ರತಿಯೊಂದು ರಾಜ್ಯಗಳ ಹೆಸರನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಜೆಟ್ಟು ಮಂಡನೆ ಆಗ್ತಕ್ಕಂಥದ್ದು ದೇಶದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಮಂಡನೆ ಮಾಡ್ತಾರೆ. ಆದರೆ